ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ನಮಸ್ತೆ ಸಮಸ್ತ ವೀಕ್ಷಕ ಬಂಧು ಮಿತ್ರರೇ ಹಾಗೂ ಮಾತಾ ಭಗಿನಿಯರೇ. ಅಗ್ನಿಹೋತ್ರ ಒಂದು ಸರಳವಾದ ವಿಧಾನ ಹೌದು, ಹಾಗೆ ಇದೊಂದು ಚಿಕಿತ್ಸಾ ರೂಪದ ಒಂದು ಪ್ರಕ್ರಿಯೆ ಕೂಡ ಹೌದು. ಮನುಷ್ಯನಲ್ಲಿರುವಂಥ ಎಲ್ಲ ದೋಷಗಳನ್ನು ಹಾಗೂ ನಕಾರಾತ್ಮಕ ವಿಚಾರಗಳನ್ನು ಹೊರದೂಡಲಿಕ್ಕೆ, ಅದನ್ನು ಭಸ್ಮದ ರೀತಿಯಲ್ಲಿ ಅದನ್ನು ಸುಟ್ಟು ಹಾಕಲಿಕ್ಕೆ ಅಗ್ನಿ ಪ್ರಮುಖ ಭಾಗ. ಈ ಒಂದು ಅಗ್ನಿಹೋತ್ರ ಉಪಾಸನೆ ಬಹಳ ಅನಾದಿ ಕಾಲದಿಂದಲೂ ನಡೆದು ಬಂದಿರುವಂಥದ್ದು. ನಮ್ಮ ಪೂರ್ವಿಕರು ಇದನ್ನು ನಿತ್ಯ ಕರ್ಮವಾಗಿ ಮಾಡ್ತಾ ಬಂದಿದ್ದಾರೆ. ಈ ಒಂದು ಅಗ್ನಿಹೋತ್ರದ ಹಿನ್ನೆಲೆಯನ್ನು ನೋಡ್ತಾ ಹೋದರೆ ಅದರ ಗೋಚರಿಸುವಂಥದ್ದು ಪರಶುರಾಮರು. ಪರಶುರಾಮರು ಈ ಒಂದು ಅಗ್ನಿಹೋತ್ರವನ್ನು ಸೊಲ್ಲಾಪುರದ ಹತ್ರ ಇರುವಂಥ ಶಿವಪುರಿ ಎಂಬ ಸ್ಥಳದಲ್ಲಿ ಆ ಒಂದು ಸಂಜೆಯ ಸೂರ್ಯೋದಯ ಸಮಯದಲ್ಲಿ ಈ ಒಂದು ಅಗ್ನಿಹೋತ್ರದ ಉಪಾಸನೆಯನ್ನು ಸಂಧ್ಯಾಕಾಲದಲ್ಲಿ ಮಾಡ್ತಾ ಇರ್ತಾರೆ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ಬಂದಂಥ ಒಬ್ಬ ಸದ್ಗುರು ಸಂತ ಶ್ರೀ ಗಜಾನನ್ ಮಹಾರಾಜರು ಈ ಒಂದು ಅಗ್ನಿಹೋತ್ರವನ್ನು ಪರಶುರಾಮರ ಕೃಪೆಯಿಂದ ಈ ಒಂದು ಅಗ್ನಿಹೋತ್ರವನ್ನು ಮತ್ತೆ ಈ ಮನುಕುಲಕ್ಕೆ ನೀಡುವಂಥ ಒಂದು ಪ್ರಕ್ರಿಯೆ ಆಗುತ್ತೆ. ಸೊಲ್ಲಾಪುರದ ಅಕಲ್ಕೋಟ್ ಹತ್ರ ಇರುವಂಥ ಶಿವಪುರಿಯಲ್ಲಿ ಈ ಒಂದು ಮೂಲ ಸ್ಥಳದಲ್ಲಿ ಅಗ್ನಿಹೋತ್ರ ಪ್ರಾರಂಭ ಆಯಿತು. ಇದೊಂದು ಸರಳವಾದ ವಿಧಾನ ಆದರೂ ಕೂಡ ಇದರಿಂದ ಆಗುವಂಥ ಪರಿಣಾಮ ಅತಿ ಅದ್ಭುತವಾದಂಥದ್ದು. ವಿಶ್ವ ಮಾನವರೆಲ್ಲರೂ ಕೂಡ ಈ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಬಹಳ ಸುಲಭವೂ ಹೌದು ಮತ್ತು ಹೆಚ್ಚು ಪರಿಣಾಮಕಾರಿಯೂ ಹೌದು. ಪರಮಪೂಜ್ಯ ಶ್ರೀಗಳು ಈ ಪುನರ್ಸ್ಥಾಪಿಸಿದಂಥ ಈ ಅಗ್ನಿಹೋತ್ರದ ಆಚರಣೆ ವಿಶ್ವದಾದ್ಯಂತ ಅಸಂಖ್ಯ ಪರಿವಾರದವರು ಈ ಒಂದು ಕೆಲ ದಶಕಗಳಿಂದ ಆಚರಿಸ್ತಾ ಬಂದಿದ್ದಾರೆ. ಈ ಒಂದು ಅಗ್ನಿಹೋತ್ರವು ನಮ್ಮ ಜೀವನದ ಸಾರ್ಥಕತೆಯನ್ನು ಹೆಚ್ಚು ಮಾಡೋದಲ್ಲದೆ ಪರಿಪೂರ್ಣತೆ ಎಡೆಗೆ ತೆಗೆದುಕೊಂಡು ಹೋಗುತ್ತೆ. ಹಾಗೆ ಈ ದಿನ ನಾವೆಲ್ಲ ಸಾಮಾನ್ಯ ನೀವು ಗಮನಿಸ್ತಾ ಇರ್ತೀರ, ನಮಗಿಂತ ಕೆಳಗೆ ಇದ್ದವ್ರು ನೋಡುವಾಗ ಅವರನ್ನು ನೋಡಿ ನಾವು ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನವನ್ನು ಮಾಡ್ಕೊಳ್ತೀವಿ. ಅದೇ ನಮಗಿಂತ ಎತ್ತರದಲ್ಲಿ ವ್ಯವಸ್ಥಿತರಲ್ಲಿ ಎತ್ತರದವ್ರನ್ನ ನೋಡಿದಾಗ ನಮ್ಮೊಳಗೆ ಆಗುವಂಥ ನೋವನ್ನು ಕೂಡ ನಾವು ಸಮಾಧಾನ ಪಡಿಸ್ಕೊಳ್ತೀವಿ. ಹೀಗೆ ನಮ್ಮ ಜೀವನ ಉದ್ದಕ್ಕೂ ಮೇಲಿನವ್ರನ್ನ ನೋಡಿ ಸಮಾಧಾನ ಮಾಡ್ಕೊಳ್ಳುವಂಥದ್ದು ಅಥವಾ ಕೆಳಗಿನವ್ರನ್ನ ನೋಡಿ ನಮ್ಮ ಬದುಕು ಉತ್ತಮ ಅಂತ ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ನಮ್ಮ ಜೀವನವನ್ನು ಮಾಡ್ತಾಯಿದ್ದೀವಿ. ಇದರಿಂದೆಲ್ಲ ಪೂರ್ಣ ಹೊರಗಡೆ ಬಂದು ನಮ್ಮ ಧ್ಯೇಯ, ನಾವು ಯಾವ ಕಾರಣಕ್ಕಾಗಿ ಈ ಒಂದು ಜನ್ಮವನ್ನು ತಾಳಿದ್ದೀವಿ, ಅದಕ್ಕೆ ಅನುಗುಣವಾಗಿ ಬೇಕಾಗಿರುವಂಥ ಶಕ್ತಿ, ಸಾಮರ್ಥ್ಯವನ್ನು ಮತ್ತು ಜ್ಞಾನವನ್ನು ಪಡೆದುಕೊಳ್ಳೋದಕ್ಕೆ ಈ ಒಂದು ಅಗ್ನಿಹೋತ್ರ ಬಹಳ ಸಹಕಾರಿ. ವ್ಯಕ್ತಿಯ ಸರ್ವತೋಮುಖವಾದಂಥ ಬೆಳವಣಿಗೆಗೆ ಹಾಗೂ ಶಾರೀರಿಕ ದೋಷಗಳಿಗೆ ಮತ್ತು ಉತ್ತಮವಾದಂಥ ಆರೋಗ್ಯವನ್ನು ಹೆಚ್ಚು ಮಾಡಿಕೊಳ್ಳೋಕೆ ಈ ಅಗ್ನಿಹೋತ್ರ ಬಹಳ ಪ್ರಮುಖವಾಗಿರುವ. ಮನಸ್ಸಿನ ಎಲ್ಲ ಗೊಂದಲಗಳನ್ನು ನಿವಾರಣೆಗೆ, ಶರೀರದ ಎಲ್ಲ ದೋಷಗಳಿಗೆ ಈ ಒಂದು ಅಗ್ನಿಹೋತ್ರ ಉತ್ತಮ. ಇದಲ್ಲದೆ ನಮ್ಮ ಮನೆಯ ಪರಿವಾರದ ಆರೋಗ್ಯ, ಅಭಿವೃದ್ಧಿ ಹಾಗೂ ಸಮೃದ್ಧಿಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಈ ಅಗ್ನಿಹೋತ್ರ ಸರಳವಾದ ವಿಧಾನ. ಇಷ್ಟೇ ಅಲ್ಲದೆ ಈ ಅಗ್ನಿಹೋತ್ರ ಹೇಗಿದೆ ಅಂದರೆ ಸಣ್ಣ ಬಿಂದುವಿಂದ ಹಿಡಿದು ಸಾಗರದಷ್ಟು ಲಾಭವನ್ನು ಕೊಡುವಂಥದ್ದು ಮತ್ತು ಪರಿಣಾಮಕಾರಿಯಾಗಿರುವಂಥದ್ದು. ಹಾಗಾಗಿ ವ್ಯಕ್ತಿಯಿಂದ ಹಿಡಿದು ವಿಶ್ವದ ಎಡೆಯವರೆಗೂ ಈ ಒಂದು ಅಗ್ನಿಹೋತ್ರದ ಪ್ರಭಾವ ಹರಡಿದೆ. ಹಾಗಾಗಿ ಅಗ್ನಿಹೋತ್ರದ ಪ್ರಕ್ರಿಯೆ ಎಲ್ಲಿ ನಡೆಯುತ್ತೋ ಆ ಒಂದು ಪ್ರದೇಶದಲ್ಲಿ ಪರಿಶುದ್ಧವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಆ ಒಂದು ಭಾಗದಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳಿಗೆ ಪ್ರವೇಶ ಇಲ್ಲ. ಸಕಾರಾತ್ಮಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡುವಂಥದ್ದು. ಹಾಗೆ ಆ ಒಂದು ವಾತಾವರಣ ಕಲುಷಿತವಾಗಿರುವಂಥ ವಾತಾವರಣವನ್ನು ಶುದ್ಧೀಕರಿಸುವಂಥ ಪ್ರಕ್ರಿಯೆ ಈ ಅಗ್ನಿಹೋತ್ರ ನಡೆಸುತ್ತೆ. ಮನುಷ್ಯನ ಕಲ್ಮಶವನ್ನು ದೂರ ಮಾಡ್ತಾ, ಉತ್ತಮವಾದ ಆಲೋಚನೆಗಳನ್ನು ಸ್ವಾಗತಿಸ್ತಾ, ಮನೆಯ ಸಮೃದ್ಧಿ ಅಭಿವೃದ್ಧಿಯ ಆರೋಗ್ಯವನ್ನು ಹೆಚ್ಚು ಮಾಡ್ತಾ ಹಾಗೂ ಮನಃಶಾಂತಿಯನ್ನು ಹೆಚ್ಚು ಮಾಡುವಂಥದ್ದು ಈ ಒಂದು ಅಗ್ನಿಹೋತ್ರದ ಪ್ರಭಾವ ಆಗಿದೆ. ಹಾಗೆ ಸುತ್ತಮುತ್ತಲು ವಾತಾವರಣವನ್ನು ಶುದ್ಧೀಕರಣಗೊಳಿಸಿ ಅದ್ಭುತವಾದಂಥ ಸಕಾರಾತ್ಮಕ ಶಕ್ತಿಯನ್ನು ನಮ್ಮ ಸುತ್ತಲೂ ನಿರ್ಮಾಣ ಮಾಡೋದಕ್ಕೆ ಈ ಒಂದು ಪ್ರಕ್ರಿಯೆ ಉತ್ತಮವಾಗಿದೆ. ಅಗ್ನಿಹೋತ್ರ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ.
ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿಸಬಹುದು. ಎಲ್ಲ ವೀಕ್ಷಕ ಬಂಧು ಮಿತ್ರರಿಗೆ ನಮಸ್ಕರಿಸ್ತಾ, ಈ ಸಂಚಿಕೆಯಲ್ಲಿ ಮನೆಯಲ್ಲಿ ಬೆಕ್ಕು ಸಾಕ್ತಾ ಇದ್ರು, ಅದು ಶುಭವೋ ಅಶುಭವೋ ಅನ್ನೋದ್ರ ವಿಚಾರವನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹಿಂದೆಲ್ಲ ಮನೆಗಳಲ್ಲಿ ಸಾಕು ಪ್ರಾಣಿಯಾಗಿ ಮನೆಯಲ್ಲಿ ಬೆಕ್ಕನ್ನು ಸಾಕ್ತಾ ಇದ್ರು. ಇದು ಸಮೃದ್ಧಿಯ ಸಂಕೇತವೂ ಹೌದು, ಹಾಗೆ ಶುಭ ಸೂಚಕವೂ ಹೌದು. ಹಾಗಾಗಿ ಹಿರಿಯರು ಮನೆಗಳಲ್ಲಿ ಬೆಕ್ಕನ್ನು ಸಾಕುವಂಥ ಪದ್ಧತಿ ರೂಢಿಗೆ ಬಂತು. ಇದನ್ನು ಸಮೃದ್ಧಿಯ ಸಂಕೇತ ಅಥವಾ ಶುಭ ಸಂಕೇತ, ಇದರ ಕೆಲವು ವಿಚಾರಗಳನ್ನು ನಾವು ತಿಳಿತಾ ಬರೋಣ. ಇವತ್ತು ಸಾಮಾನ್ಯವಾಗಿ ಮನೆಗಳಲ್ಲಿ ನಾಯಿಗಳನ್ನು ಸಾಕುವಂಥದ್ದು ಪರಿಪಾಠ ಇದೆ. ಆದರೆ ಕಡಿಮೆ ಸಂಖ್ಯೆಯಲ್ಲಿ ಬೆಕ್ಕುಗಳನ್ನು ಸಾಕುವಂಥದ್ದು ಕೂಡ ನಾವು ಅಲ್ಲಲ್ಲಿ ಕಾಣ್ತೀವಿ. ಆದರೆ ಹಿಂದೆಲ್ಲ ಪ್ರತಿ ಮನೆಯಲ್ಲಿ ಈ ಸಾಕು ಪ್ರಾಣಿಗಳನ್ನು ಸಾಕ್ತಿದ್ರು. ಕುರಿ, ಕೋಳಿ, ನಾಯಿ, ಹಸು, ಬೆಕ್ಕು, ಹೀಗೆ ಹಲವಾರು ಪ್ರಾಣಿಗಳನ್ನು ಸಾಕ್ತಾಯಿದ್ರು. ಅದರಲ್ಲಿ ಇವತ್ತು ನಾವು ಈ ಬೆಕ್ಕಿನ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಬೆಕ್ಕು ಗಮನಿಸೋದಾದರೆ ಇದು ಪವಿತ್ರವಾದ ಪ್ರಾಣಿಯಲ್ಲಿ ಬರೋದಿಲ್ಲ. ಕಾರಣ ಅಂದರೆ ಈಗ ಹಸು, ಬಸವ, ನವಿಲು ಇವೆಲ್ಲ ನೀವು ಗಮನಿಸೋದಾದರೆ ಪ್ರಾಣಿಯನ್ನು ಪವಿತ್ರ, ಪೂಜನೀಯ ಅಥವಾ ಪೂಜೆಗೆ ಅರ್ಹವಾಗಿರುವಂಥ ಪ್ರಾಣಿಗಳಲ್ಲಿ ನಾವು ನೋಡ್ತೀವಿ. ಹಾಗಾಗಿ ಸಾಮಾನ್ಯವಾಗಿ ಹಸು ಇರುವಂಥ ಮನೆಗಳಲ್ಲಿ ಬೆಳಿಗ್ಗೆ ಹಸುವಿಗೆ ಪಾದವನ್ನು ತೊಳೆದು ಅರ್ಶಿನ ಕುಂಕುಮ ಇಟ್ಟು, ಅದರ ಹಣೆಗೆ ಕುಂಕುಮವನ್ನು ಇಟ್ಟು, ಹೂ ಇಟ್ಟು ಪೂಜೆ ಮಾಡುವಂಥ ಪ್ರಕ್ರಿಯೆ ನಾವು ನೋ ಗಮನಿಸ್ತೀವಿ. ತುಳಸಿ ಪೂಜೆ ಹೇಗೆ ಮನೆ ಮುಂದೆ ಆಗುತ್ತೆ, ಹಾಗೆ ಹಸು ಇರುವಂಥ ಮನೆಗಳಲ್ಲಿ ಈ ಗೋಪೂಜೆಯನ್ನು ಮಾಡ್ತಾಯಿದ್ರು. ಕೊನೆಯಲ್ಲಿ ಗೋವಿಗೆ ಹುಲ್ಲು, ಬೆಲ್ಲ, ಅಕ್ಕಿ ಈ ಥರ ಪದಾರ್ಥಗಳನ್ನು ಕೊಡುವಂಥ ಪರಿಪಾಠ ಇತ್ತು. ಆದರೆ ಈ ಒಂದು ಪ್ರಕ್ರಿಯೆಯಲ್ಲಿ ನೋಡೋದಾದರೆ ಬೆಕ್ಕಿಗೆ ಆ ರೀತಿ ಯಾವ್ದ ಪೂಜನೀಯ ಸ್ಥಾನ ಅಥವಾ ಪೂಜೆಗೆ ಅರ್ಹವಾಗಿರುವಂಥದ್ದು ಏನೂ ಅಲ್ಲ. ಆದರೆ ಮನೆಗಳಲ್ಲಿ ಈ ಬೆಕ್ಕನ್ನು ಸಾಕಿಕೊಳ್ತಾ ಇದ್ರು. ಇನ್ನೊಂದು ವಿಶೇಷ ಗಮನಿಸೋದಾದರೆ ಪ್ರಾಣಿ ಹತ್ಯೆಯಲ್ಲಿ ಮಾರ್ಜಾಲ ಹತ್ಯೆ ಇದು ನಮ್ಮ ಧರ್ಮಶಾಸ್ತ್ರದಲ್ಲಿ ಹೇಳೋದನ್ನು ನೋಡೋದಾದ್ರೆ ಈ ಮಾರ್ಜಾಲೆ ಹತ್ಯೆಗೂ ಕೂಡ ಒಂದು ಪ್ರಾಯಶ್ಚಿತ್ತ ಇದೆ, ಅದನ್ನು ಕೂಡ ಮಾಡ್ತಾ ಇದ್ರು. ಉದಾಹರಣೆಗೆ ಹಾವು, ಹಾವನ್ನು ಕೊಂದರೆ ಅದಕ್ಕೊಂದು ಪಶ್ಚಾತ್ತಾಪವಾಗಿ ಪ್ರತಿರೂಪವಾಗಿ ನಾಗರಕಲ್ಲನ್ನು ಇಡುವಂಥದ್ದು ಅಥವಾ ಸರ್ಪದೋಷ, ಈ ರೀತಿ ಏನು ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ಗೋ ಹತ್ಯೆ, ನಾಗದೋಷ ಇವೆಲ್ಲ ಹೇಗೆ ಇದೆ, ಹಾಗೆ ಮಾರ್ಜಾಲ ಹತ್ಯೆ ಕೂಡ ಒಂದು ಪಶ್ಚಾತ್ತಾಪದ ಒಂದು ಪ್ರಾಯಶ್ಚಿತ್ತವಾಗಿ ಧರ್ಮಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಇದನ್ನು ನಾವು ಧರ್ಮಶಾಸ್ತ್ರದಲ್ಲಿ ನೋಡ್ಬೋದು. ಆದರೆ ಇಲ್ಲಿ ಗಮನಿಸಬೇಕಾಗಿರೋದಂದ್ರೆ ಬೆಕ್ಕು ಒಂದು ಸಾಕು ಪ್ರಾಣಿ ಮತ್ತು ಸಮೃದ್ಧಿಯ ಸಂಕೇತ. ಇವುಗಳ ವಿಚಾರವಾಗಿ ನಾವು ನೋಡೋದಾದ್ರೆ ಯಾಕಿದು ಸಮೃದ್ಧಿಯ ಸಂಕೇತ ಅಂತ ಹೇಳಿದ್ರೆ, ಬೆಕ್ಕು ಸಾಮಾನ್ಯವಾಗಿ ಮನೇಲಿರುವಂಥ ಕ್ರಿಮಿಕೀಟಗಳನ್ನು ಒಂದು ಕಮ್ಮಿ ಮಾಡೋದಲ್ಲದೆ ಇದು ಹೆಚ್ಚು ವಿಶೇಷವಾಗಿ ಈ ಇಲಿ ಹೆಗ್ಗಣಗಳನ್ನು ದೂರ ಮಾಡುತ್ತೆ. ಮನೆಯಲ್ಲಿ ಇಲಿ ಹೆಗ್ಗಣಗಳಿರೋದ್ರಿಂದ ಮನೇಲಿ ಶೇಖರಣೆ ಮಾಡ್ತಿದ್ದಂಥ ದವಸ ಧಾನ್ಯಗಳಿತ್ತು, ಅದನ್ನು ಹಾಳು ಮಾಡ್ತಾ ಇತ್ತು. ಅದು ನಿರ್ಮೂಲನೆ ಆಗಬೇಕಾದ್ರೆ ಬೆಕ್ಕು ನಮಗೆ ಸಹಕಾರಿ ಆಗ್ತಿತ್ತು. ಬೆಕ್ಕು ಇಲಿಗಳನ್ನು ತಿಂತಾ ಇತ್ತು ಅಥವಾ ಅದನ್ನು ಹೊರಗಡೆ ತೊಗೊಂಡು ಹೋಗ್ತಿತ್ತು, ಮನೆಯಿಂದ ಹೊರಗಡೆ ಎತ್ಕೊಂಡು ಹೋಗ್ತಿತ್ತು. ಹಾಗಾಗಿ ಮನೆಯಲ್ಲಿ ಏನಾಗ್ತಿತ್ತು ದವಸ ಧಾನ್ಯಗಳಿಗೆ ಯಾವುದೂ ತೊಂದರೆ ಆಗ್ತಾ ಇರಲಿಲ್ಲ. ಮತ್ತು ಇನ್ನೊಂದು ಅಂದರೆ ಇಲಿ ಇರುವಂಥ ಜಾಗಗಳಲ್ಲಿ ಹಾವುಗಳು ಪ್ರವೇಶ ಆಗ್ತಾ ಇತ್ತು. ಹಾಗೆ ಮನೆಗಳಿಗೆ ಹಾವುಗಳು ಬರುವಂಥದ್ದು ಕಡಿಮೆ ಆಗ್ತಿತ್ತು. ಅಂದರೆ ಅಪಾಯಗಳಿಂದ ಮುಕ್ತರಾಗ್ತಿದ್ವಿ. ಹಾಗಾಗಿ ಇತರ ಪ್ರಾಣಿಗಳು ತೊಂದರೆಗಳಿಂದ ಅಥವಾ ಮನೆಯಲ್ಲಿರುವಂಥ ದವಸ ಧಾನ್ಯಗಳ ಒಂದು ವಿನಾಶದಿಂದ ಮನೆ ಸಮೃದ್ಧವಾಗ್ತಾ ಇತ್ತು, ಸಂರಕ್ಷಣೆ ಆಗ್ತಾ ಇತ್ತು. ಆ ಒಂದು ದೃಷ್ಟಿಯಲ್ಲಿ ಬೆಕ್ಕು ನಮಗೆ ಮನೆಗೆ ಸಮೃದ್ಧಿಯನ್ನು ಉಂಟು ಮಾಡುತ್ತೆ ಅನ್ನುವಂಥ ವಿಚಾರವನ್ನು ಅಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ವಿಷಯ. ಮತ್ತು ಈ ಒಂದು ಬೆಕ್ಕನ್ನು ಗಮನಿಸೋದಾದರೆ ಅದು ಶುಭ ಮತ್ತು ಅಶುಭ ಇದೆರಡರ ಬಗ್ಗೆ ಪರಿಕಲ್ಪನೆಯನ್ನು ಇದೆ. ಹಾಗಾಗಿ ಹಿರಿಯರು ಹೇಳೋ ಪ್ರಕಾರ ಬೆಕ್ಕು ನಮಗೆ ಶುಭವನ್ನು ಉಂಟು ಮಾಡುತ್ತೆ. ಹೇಗೆ ಅನ್ನೋದು ನೋಡೋದಾದರೆ, ಈ ಸಾಮಾನ್ಯವಾಗಿ ಬೆಕ್ಕು ನಾಯಿಗಳಿಗೆ, ಪ್ರಾಣಿಗಳಿಗೆ, ಹಾವುಗಳಿಗೆ ಎದುರುತ್ತೆ. ಸಾಮಾನ್ಯವಾಗಿ ಮನುಷ್ಯ ಕೂಡ ಸಡನ್ನಾಗಿ ಒಂದು ನಾಯಿ ನಮ್ಮನ್ನು ದುರ್ಗುಟ್ಕೊಂಡು ನೋಡಿದಾಗ ಅಥವಾ ಬೊಗಳಿದಾಗ ಸಾಮಾನ್ಯವಾಗಿ ಭಯ ಪಡುವಂಥದ್ದು ಸಹಜ. ಹಾಗೆ ಈ ಒಂದು ಬೆಕ್ಕು ಈ ಥರ ಇತರ ಪ್ರಾಣಿಗಳು ಅದನ್ನು ಅಟ್ಟಾಡ್ಸ್ಕೊಂಡು ಬಂದಾಗ ಅದು ಓಡುವಂಥ ಪ್ರಕ್ರಿಯೆ ಇದೆ. ಆ ಓಡುವಾಗ ಅದು ಓಡಿದ್ರೆ ಅದರ ಹಿಂದೆ ಯಾವುದೋ ಒಂದು ಪ್ರಾಣಿ ಅದನ್ನು ಅಟ್ಟಿಸ್ಕೊಂಡು ಬರ್ತಾ ಇದೆ ಅನ್ನೋ ಒಂದು ಸಂಕೇತ. ಹಾಗಾಗಿ ಏನು ಹೇಳೋದಂದರೆ, ಬೆಕ್ಕು ಅಡ್ಡ ಬಂದರೆ ಎಲ್ಲೂ ಹೋಗಬೇಡ, ಎರಡು ನಿಮಿಷ ಕುತ್ಕೊಳ್ಳಿ, ಅಥವಾ ಗಾಡಿ ಇದ್ದರೆ ಗಾಡಿನಲ್ಲೇ ನಿಲ್ಲಿಸಿ ಒಂದು ಕಡೆ ವಿಶ್ರಾಂತಿ ಮಾಡೋದು, ಎರಡು ನಿಮಿಷ ವಿಶ್ರಾಂತಿ ಮಾಡುವಂಥದ್ದು ಪದ್ಧತಿಗೆ ಬಂತು. ಅಥವಾ ಹೊರಡಬೇಕಾದ್ರೆ ಬೆಕ್ಕು ಅಡ್ಡ ಹೋದಾಗ ಅವ್ರನ್ನ ತಡೆದು ಒಂದು ಎರಡು ನಿಮಿಷ ಕುಳಿಸಿ ನಂತರ ಕಳಿಸ್ತಾ ಇದ್ರು. ಕಾರಣ ಅಂತೇಳಿದ್ರೆ ಈ ಒಂದು ಬೆಕ್ಕು ಓಡುವಾಗ, ರಸ್ತೆಯಿಂದ ರಸ್ತೆಗೆ ಓಡುವಾಗ ಅದು ಯಾವುದೋ ಒಂದು ಪ್ರಾಣಿ ಅದನ್ನು ಹಿಂಬಾಲಿಸ್ತಾ ಇದೆ, ಅದಕ್ಕೆ ಒಂದು ವಿರೋಧವನ್ನು ಒಡ್ಡಿದೆ, ಬೆಕ್ಕು ಓಡೋಗಿದೆ. ಈಗ ನಾವೇನಾದ್ರು ಮುಂದೆ ಹೋದರೆ ಆ ಪ್ರಾಣಿ ಈ ನಮಗೆ ಡಿಕ್ಕಿ ಹೊಡೆಯುತ್ತೆ, ಅಥವಾ ಅದರ ಒಂದು ಮೇಲಿದ್ದಂಥ ಒಂದು ಕೋಪವನ್ನು ನಮ್ಮ ಮೇಲೆ ಕಚ್ಚಬಹುದು, ಅಥವಾ ನಮ್ಮ ಮೇಲೆ ಎಗರ್ಬೋದು, ಅಥವಾ ನಾವು ನಮ್ಮ ಗಾಡಿಗೆ ಅದು ಸಿಕ್ಕಾಕೊಂಡು ನಾವು ಬೀಳ್ಬೋದು. ಈ ಅಪಾಯವನ್ನು ತಪ್ಪಿಸ್ಕೊಳ್ಳೋದಕ್ಕೆ ಅಪಾಯದ ಮುನ್ಸೂಚನೆ ಬೆಕ್ಕು ದಾಟುವಂಥದ್ದು. ಹಾಗಾಗಿ ಹಿರಿಯರು ಏನು ಹೇಳಿದಂದರೆ, ಎರಡು ನಿಮಿಷ ತಡೆದು ಹೋಗು ಅಂತ ಹೇಳಿದ್ರೆ ಆ ಅಪಾಯಗಳು ಏನಾದ್ರು ಅಟ್ಟಿಸ್ಕೊಂಡು ಬಂದಿದ್ರೆ ಅದು ಹೋಗಲಿ, ಅದಾದ ನಂತರ ನಮ್ಮ ದಾರಿಯನ್ನು ಸುಗಮ ಆಗುತ್ತೆ, ನಮಗೆ ಯಾವ ಅಪಾಯ ಇರೋದಿಲ್ಲ. ಇದರ ಮುನ್ಸೂಚನೆಯನ್ನು ಹಿರಿಯರು ನಮಗೆ ತಿಳಿಸ್ಕೊಟ್ರು. ಹಾಗಾಗಿ ಅದು ನಮಗೆ ಉಪಕಾರವನ್ನೇ ಮಾಡಿದೆ, ಅದು ಮುಂದೆ ಬರ್ತಿರೋ ಅಪಾಯವನ್ನ ಮುನ್ಸೂಚನೆಯಾಗಿ ನಮಗೆ ತೋರಿಸಿದೆ. ಈ ಎಲ್ಲ ದೃಷ್ಟಿಯಿಂದ ಈ ಒಂದು ಬೆಕ್ಕು ಸಾಕು ಪ್ರಾಣಿಯೂ ಹೌದು, ಶುಭ ಸಂಕೇತವೂ ಹೌದು, ಹಾಗೆ ಸಮೃದ್ಧಿಯ ಸಂಕೇತವೂ ಹೌದು. ಹಾಗಾಗಿ ಯಾವ್ದಾದ್ರು ವ್ಯಕ್ತಿ ಆ ಅಪಾಯಕ್ಕೆ ಒಳಗಾದ್ರೆ ಆತ ಬಿದ್ದು ಮನೆಗೆ ಅದು ಆತ ತೊಂದರೆ, ಅವನು ವೈದ್ಯಕೀಯ ವ್ಯವಸ್ಥೆಗೆ ಬರಬೇಕು, ಚಿಕಿತ್ಸೆ ಆಗಬೇಕು, ಅಥವಾ ಆ ಅನಾಹುತದಿಂದ ಅವನು ಬಳಲ್ತಾನೆ, ಆ ಒಂದರಿಂದ ಮನೆಗೂ ಕೂಡ ಅದು ಸಂಕಷ್ಟ ಆಗುತ್ತೆ, ಹಾಗಾಗಿ ಅಭಿವೃದ್ಧಿ ಕಡಿಮೆ ಆಗುತ್ತೆ. ಸೊ ಈ ಎಲ್ಲ ಕಾರಣಕ್ಕೆ ಅದು ನಮಗೆ ಶುಭ ಮತ್ತು ಸಮೃದ್ಧಿ ಅನ್ನು ದಯಪಾಲಿಸುತ್ತೆ ಅನ್ನೋದು ಒಂದು ವಿಶೇಷವಾದ ಅಂಶ. ಈ ಅಂಶದ ಕಾರಣದಿಂದನೇ ಬೆಕ್ಕು ನಮಗೆ ಶುಭ ಸಂಕೇತ ಮತ್ತು ಸಮೃದ್ಧಿಯ ಸಂಕೇತ. ಇವತ್ತು ಮನೆಗಳಲ್ಲಿ ಏನಾಗಿದೆ ಅಂದರೆ, ಸಾಮಾನ್ಯವಾಗಿ ಈ ರೀತಿಯ ಪ್ರಾಣಿಗಳನ್ನು ಸಾಕುವಂಥ ಅವಶ್ಯಕತೆ ಇಲ್ಲ, ಆ ಒಂದು ನಿರ್ಮಾಣ ಆಗಿದೆ. ಯಾಕೆಂದರೆ ನೀವು ಗಮನಿಸೋದಾದರೆ ಇವತ್ತು ಇಲಿ ಹೆಗಣಗಳೆಲ್ಲ ಪಟ್ಟಣ ಪ್ರದೇಶಗಳಲ್ಲಿ ಅಪಾರ್ಟ್ಮೆಂಟ್ಗಳು ಮತ್ತು ಇದೆಲ್ಲ ಬಂದಿದ ನಂತರ ಈ ರೀತಿಯ ಸಮಸ್ಯೆಗಳು ಕಡಿಮೆ. ಮನೆಗಳಲ್ಲಿ ದವಸ ಧಾನ್ಯಗಳನ್ನು ಹೆಚ್ಚಾಗಿ ಸ್ಟೋರ್ ಮಾಡುವಂಥ ಅವಶ್ಯಕತೆ ಈಗ ಇಲ್ಲ. ಅಗತ್ಯ ಬಿದ್ದಾಗ ಹೋಗಿ ತಗೊಂಡು ಬರುವಂಥ ವ್ಯವಸ್ಥೆಯಲ್ಲಿದ್ದೀವಿ. ಆ ಮತ್ತು ಎರಡನೇದಾಗಿ ಬೇರೆ ಬೇರೆಯ ಪ್ರಾಣಿಗಳಿಂದ ಸಮಸ್ಯೆ ಆಗುತ್ತೆ. ಆ ರೀತಿಯ ಸಮಸ್ಯೆಗಳು ಪಟ್ಟಣ ಪ್ರದೇಶಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಕಡಿಮೆ. ಮತ್ತು ಅಪಾರ್ಟ್ಮೆಂಟ್ಗಳಿರೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ನಾವು ಸ್ವಲ್ಪ ದೂರ ಇದ್ದೇವೆ. ಹಾವುಗಳ ಓಡಾಟಗಳಾಗಿರ್ಬೋದು, ಬೇರೆ ಬೇರೆ ಕ್ರಿಮಿಕೀಟಗಳ ಪ್ರಾ ಸಮಸ್ಯೆಗಳಿರ್ಬೋದು, ಅಥವಾ ಈ ಇಲಿ ಕಾ ಕಾಟಗಳಿರ್ಬೋದು, ಇದರಿಂದ ಸ್ವಲ್ಪ ಮುಕ್ತವಾಗಿರೋದ್ರಿಂದ ಈಗ ಬೆಕ್ಕನ್ನು ಸಾಕುವಂಥ ಪ್ರಮೇಯ ಹೆಚ್ಚು ಕಡಿಮೆ ಕಡಿಮೆ ಇದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇದನ್ನು ನಾವು ಸ್ವಲ್ಪ ಈಗಲೂ ಕೂಡ ಕಾಣ್ಬೋದು. ಮನೆಗಳಲ್ಲೇ ಸಾಕು ಪ್ರಾಣಿಗಳಲ್ಲೇ ಹೊಂದಿರುವಂಥ ಮನೆಗಳಲ್ಲಿ ಬೆಕ್ಕು ಕೂಡ ಒಂದು ಭಾಗವಾಗಿ ಕಾಣ್ತೀವಿ. ಇನ್ನು ಬೆಕ್ಕನ್ನು ಗಮನಿಸೋದಾದರೆ ಹಿಂದಿನ ಕಾಲದಲ್ಲಿ ನಮಗೆ ಇನ್ನಷ್ಟು ಇನ್ನಷ್ಟು ಆರೋಗ್ಯಕರವಾದಂಥ ಲಾಭವನ್ನು ಕೊಡ್ತಾ ಇತ್ತು. ಹೇಗೆ ಅಂತ ನೋಡೋದಾದರೆ, ಈ ಇಲಿಗಳ ಕಾಟದಿಂದ ಮುಕ್ತ ಮಾಡ್ತಾ ಇತ್ತು. ಮನೆಗಳಲ್ಲಿ ಇಲಿಗಳು ಇಲ್ದಿರೋಂಥದ್ದೇ ನೋಡ್ಕೊಳ್ತಾ ಇತ್ತು. ಅದ್ರ ಜೊತೆಯಲ್ಲಿ ಇನ್ನೊಂದು ಗಮನಿಸೋದಾದರೆ, ಹಿಂದೆ ಎಲ್ಲ ಸಾಮಾನ್ಯವಾಗಿ ಪ್ಲೇಗ್ ಮಾರಿ ಇತ್ತು. ಈ ಪ್ಲೇಗ್ ಕಾಯಿಲೆಗಳಿಂದ ಜನರು ಚಿಕಿತ್ಸೆ ಇಲ್ಲದೆ ಅವರು ಮರಣ ಹೊಂದ್ತಾ ಇದ್ರು. ಈ ಪ್ಲೇಗ್ ಕಾಯಿಲೆಗಳಿಂದ ಆ ಇಡೀ ಹಳ್ಳಿ ಮತ್ತು ಇತರ ಪ್ರದೇಶಗಳಲ್ಲಿ ಈ ಕಾಯಿಲೆಗಳು ಹಬ್ತಾ ಇತ್ತು. ಎಲ್ಲೆಲ್ಲಿ ಇಲಿಗಳು ಸಾಯೋದ್ರಿಂದ ಆ ಭಾಗದಲ್ಲಿ, ಆ ಒಂದು ಪ್ರದೇಶದಲ್ಲಿ ಪ್ಲೇಗ್ ಅನ್ನುವ ಕಾಯಿಲೆ ಉಟ್ಕೊಳ್ತಾ ಇತ್ತು. ಬೆಕ್ಕು ಸಾಕೋದ್ರಿಂದ ಮನೆಗಳಲ್ಲಿ ಇಲಿಗಳ ಕಾಟವನ್ನು ಕಮ್ಮಿ ಮಾಡೋದೊಂದು ಅಲ್ಲದೆ ಈ ಪ್ಲೇಗ್ ಕಾಯಿಲೆಗಳಿಂದ ಮುಕ್ತ ಮಾಡ್ತಾ ಇತ್ತು. ಹಾಗಾಗಿ ಮನೆ, ಹಳ್ಳಿ, ಆ ಒಂದು ಸುತ್ತಮುತ್ತಲ ಪ್ರದೇಶ ರೋಗಮುಕ್ತವಾಗಿ ಮತ್ತು ಈ ಪ್ಲೇಗ್ ಮಹಾಮಾರಿಯಿಂದ ಕಾಪಾಡ್ತಾ ಇತ್ತು. ಹಿಂದೆ ಗಮನಿಸಬೇಕಾದ್ರೆ ಸಾಕಷ್ಟು ವೈದ್ಯಕೀಯ ವ್ಯವಸ್ಥೆ ಅಥವಾ ಚಿಕಿತ್ಸಾ ವ್ಯವಸ್ಥೆ ಮತ್ತು ಅದರ ಔಷಧಿ ಸಂಬಂಧಪಟ್ಟ ಹಾಗೆ ಪಡ್ಕೊಳ್ಳೋದು ಬಹಳ ದುರ್ಬಲವಾಗಿತ್ತು ಮತ್ತು ಅದು ಕೂಡ ಕಡಿಮೆ ವ್ಯವಸ್ಥೆಗಳಿತ್ತು ಮತ್ತು ಆವಾಗಿನ ಆರ್ಥಿಕ ವ್ಯವಸ್ಥೆ ಕೂಡ ಬಹಳ ಕಡಿಮೆ ಇತ್ತು. ಇವುಗಳನ್ನು ಚಿಕಿತ್ಸೆಗಳಿಗೆ ಪಡ್ಕೊಳ್ಬೇಕಾದ್ರೆ ಸಾಕಷ್ಟು ಪಟ್ಟಣಗಳಿಗೆ ಹೋಗಬೇಕು ಮತ್ತು ಸಾಕಷ್ಟು ಖರ್ಚುಗಳನ್ನ ಮಾಡಬೇಕಾಗಿತ್ತು. ಹಾಗಾಗಿ ಮನೆಗಳಲ್ಲಿ, ಹಳ್ಳಿಗಳಲ್ಲಿ ಈ ಪ್ಲೇಗ್ ಮಾರಿಯಿಂದ ಸಾಕಷ್ಟು ಜನರ ಹಸು ನೀಗ್ತಾ ಇದ್ರು. ಈ ಎಲ್ಲ ನಿವಾರಣೆ ಮಾಡಲಿಕ್ಕೆ ಈ ಸಾಕು ಪ್ರಾಣಿಯಾದಂಥ ಬೆಕ್ಕು ನಮ್ಮ ಆರೋಗ್ಯವನ್ನು ಕಾಪಾಡ್ತಾ ಇತ್ತು. ಈ ಇಲಿಗಳಿಂದ ಉಂಟಾಗುವಂಥ ಈ ಪ್ಲೇಗ್ ಮಾರಿಯನ್ನು ತಡೀತಾ ಇತ್ತು. ಹೀಗೆ ಬೆಕ್ಕು ನಮಗೆ ಸಮೃದ್ಧಿಯನ್ನು ಹೆಚ್ಚು ಮಾಡ್ತಿತ್ತು. ಮನೆಯಲ್ಲಿ ಆರೋಗ್ಯಕರವಾದ ವಾತಾವರಣವನ್ನು ಹೆಚ್ಚು ಮಾಡೋದಲ್ಲದೆ ಮತ್ತು ಇಡೀ ಊರಿಗೆ ಅದು ಉಪಕಾರಿಯಾಗಿ ಕೆಲಸವನ್ನು ಮಾಡ್ತಾ ಇತ್ತು. ಇದನ್ನೆಲ್ಲ ನೋಡ್ತಾ ಹೋದರೆ ಸೊ ನಾವು ಮನೆಯಲ್ಲಿದ್ದಂಥ ಬೇಳೆಕಾಳುಗಳು, ದವಸ ಧಾನ್ಯಗಳು, ಇವುಗಳ ಸಂರಕ್ಷಣೆ, ಆರೋಗ್ಯದ ಸಂರಕ್ಷಣೆ ಹಾಗೂ ಯಾವುದೇ ಮನೆಯಲ್ಲಿ ಇತರ ಪ್ರಾಣಿಗಳ ಪ್ರವೇಶ ಇಲ್ದಂಗೆ ಅವುಗಳಿಂದ ತೊಂದರೆ ಆಗ್ದಂಗೆ ನಮ್ಮನ್ನು ಕಾಪಾಡ್ತಾ ಇತ್ತು. ಸೊ ಹಾಗಾಗಿ ಈ ಒಂದು ಬೆಕ್ಕು ಸಾಕೋದು ಬಹಳ ಪ್ರಯೋಜನಕಾರಿಯಾದಂಥ ವಿಚಾರವೂ ಹೌದು. ಸೊ ಈ ಎಲ್ಲ ಕಾರಣದಿಂದನೇ ಬೆಕ್ಕು ಸಾಕು ಪ್ರಾಣಿ ಮತ್ತು ಶುಭ ಸಂಕೇತ, ಸಮೃದ್ಧಿಯ ಸಂಕೇತ. ಈ ವಿಚಾರವನ್ನು ತಿಳ್ಕೊಂಡ್ವಲ್ವಾ? ಎಲ್ಲರ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ತೆ ಸಮಸ್ತ ವೀಕ್ಷಕ ಬಂಧುಗಳೇ, ಹಲವಾರು ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಿದ್ದೀರಾ, ಮಾನಸಿಕವಾಗಿ ಹಾಗೂ ಚಿಂತನಾ ರೂಪದಲ್ಲಿ ಹಾಗೂ ದೈಹಿಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ದೀರಾ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಒಂದೇ, ಯೋಗ. ಯೋಗದಿಂದ ಶಾರೀರಿಕ ಸ್ವಸ್ಥ, ಮನಸ್ಸಿನ ಬಲವರ್ಧನೆ ಹಾಗೂ ಭಾವನೆಗಳನ್ನು ಅರಳಿಸ್ಕೊಳ್ಳೋದಕ್ಕೆ ಯೋಗ ತುಂಬ ಅವಶ್ಯಕ. ಅದರಲ್ಲೂ ಇವತ್ತಿನ ಬ್ಯುಸಿ ಜೀವನದಲ್ಲಿ ನಮ್ಮನ್ನು ನಾವು ಆರಾಮದಾಯಕವಾಗಿ ಮಾಡ್ಕೊಳ್ಳೋದಕ್ಕೆ ಯೋಗ ಒಂದು ಸರಳ ಉಪಾಯ. ವೇದಿಕ್ ಪವರ್ ಯೋಗ ಅಕಾಡೆಮಿ ವತಿಯಿಂದ ವಿಶೇಷ ಯೋಗ ಅಭ್ಯಾಸವನ್ನು ಇಲ್ಲಿ ಸಾಂಪ್ರದಾಯಿಕ ರೂಪದಲ್ಲಿ ಹೇಳ್ಕೊಳ್ಳಲಾಗ್ತಿದೆ. ಭಾರತೀಯ ಶಿಕ್ಷಣ ಆಧಾರಿತವಾದಂಥ ಅಷ್ಟಾಂಗ ಯೋಗದ ಒಂದು ಪರಿಕರೆಯಲ್ಲಿ ಯೋಗವನ್ನು ಸಾಂಪ್ರದಾಯಿಕವಾಗಿ ಕಲಿಸಲಾಗ್ತಿದೆ. ಇದರಿಂದ ಶಾರೀರಿಕ, ಮಾನಸಿಕ ಭಾವನಾತ್ಮಕವಾದಂಥ ಸಮಸ್ಯೆಗಳನ್ನು ಹೊರಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ಬೌದ್ಧಿಕ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ತಾ ಆಧ್ಯಾತ್ಮಿಕತೆ ಎಡೆಗೆ ಹೋಗೋದು ಮೂಲಕ ನಮ್ಮ ಜೀವನವನ್ನು ಯಶಸ್ಸುಗೊಳಿಸ್ಕೊಳ್ತಾ ಸಾರ್ಥಕತೆ ಎಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಯೋಗ ತರಗತಿಗಳು ತುಂಬ ಸೂಕ್ತವಾಗಿದೆ. ನುರಿತರಾದಂಥ ಯೋಗ ಶಿಕ್ಷಕರಿಂದ ಈ ಒಂದು ತರಬೇತಿಯನ್ನು ಗೊಳಿಸಲಾಗ್ತಿದೆ. ಈ ಒಂದು ಯೋಗ ತರಬೇತಿಯು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ನಿಮಗೆ ಲಭ್ಯವಿರುತ್ತೆ. ಹಾಗೆ ಈ ಒಂದು ಕೆಳಗಡೆ ಬರ್ತಿರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಯೋಗ ಅಭ್ಯಾಸ ಮಾಡೋಣ, ರೋಗದಿಂದ ದೂರ ಆಗೋಣ. ಧನ್ಯವಾದ.